So guys, welcome back with another videos. ಏನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಸೀಸನ್ 12 ರಿಲೇಟೆಡ್ ಒಂದು ಅಪ್ಡೇಟ್ ಸಿಕ್ಕಿದೆ. ಆ್ಯಕ್ಚುಲಿ ಫಸ್ಟ್ ಪ್ರೋಮೋ ಅಪ್ಡೇಟ್ ಮಾಡಿದ್ರು, ಅದ್ರಲ್ಲಿ ನಮಗೆ ಯಾವಾಗ ಶುರು ಆಗ್ತದೆ ಮತ್ತು ನಮ್ಮ ಸುದೀಪಣ್ಣ ಯಾವ ಥರ ಕಾಣ್ತಿದ್ದಾರೆ ಅಂತ ನಮ್ಗೆ ತೋರಿಸಿದ್ರು. ಆ್ಯಕ್ಚುಲಿ ಅದಕ್ಕೆ ಒಂದು ಪಾಸಿಟಿವ್, ಒಂದು ಒಳ್ಳೆ ರೀತಿ ಪಾಸಿಟಿವ್ ಆಗಿ ತುಂಬ ರಿವ್ಯೂ ಬಂತು ಅಂತಲೇ ಹೇಳ್ಬೋದು. ಎಲ್ಲರೂ ಕೂಡ ಆ ಪ್ರೋಮೋ ಇಷ್ಟ ಆಯಿತು. ಇದಾದಮೇಲೆ ಇನ್ನೊಂದು ಪ್ರೋಮೋ ಬರುತ್ತೆ ಅಂತ ಎಲ್ಲರೂ ಕೂಡ ಹೇಳ್ತಾ ಇದ್ರು. ನಾವು ಕೂಡ ವಿಡಿಯೋ ಮಾಡಿ ಹೇಳಿದ್ದೆ. ಆ್ಯಂಡ್ ಇವಾಗ ಅದಕ್ಕೆ ರಿಲೇಟೆಡ್ ಒಂದು ಅಪ್ಡೇಟ್ ಸಿಕ್ಕಿದೆ. ಆನೆಸ್ಟ್ ರಿವ್ಯೂ ಅಂತ ಒಬ್ಬರು ಅಪ್ಡೇಟ್ ಮಾಡಿದರೆ ಅವ್ರು ಜೆನ್ಯೂನಾಗಿ ಅಪ್ಡೇಟ್ಗಳನ್ನ ಕೊಡ್ತಾರೆ, ಹೋಗಿ ಫಾಲೋ ಮಾಡಿ. So Bigg Boss season 12 second promo telecast time 13ನೇ ತಾರೀಕು 14ನೇ ತಾರೀಕು ಬಿಗ್ ಬಾಸ್ ಸೀಸನ್ 12 ಮತ್ತೊಂದು ಪ್ರೋಮೋ ಬರುತ್ತೆ. ಈ ಪ್ರೋಮೋ ಅದ್ದೂರಿಯಾಗಿರುತ್ತೆ ಅಂತ ಕೂಡ ಹೇಳ್ತಾ ಇದ್ದಾರೆ. ಕಾದ್ ನೋಡೋಣ ಏನಾಗುತ್ತೆ ಏನು ಕತೆ ಅಂತ. ಒಟ್ಟಿನಲ್ಲಿ ಬಿಗ್ ಬಾಸ್ ಅವರು ಇಲ್ಲಿವರೆಗೂ ಏನೇನು ಅಪ್ಡೇಟ್ ಕೊಟ್ಟಿದ್ದಾರೆ ಎಲ್ಲವೂ ಕೂಡ ಜನಕ್ಕೆ ತುಂಬ ಇಷ್ಟ ಅಂತಲೇ ಹೇಳ್ಬೋದು. ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಫಸ್ಟ್ ಪ್ರೋಮೋ ಒಂದು ಲೋಗೋ ರಿವೀಲ್ನ ಪೋಸ್ಟ್ ಮಾಡ್ತಾರೆ. ಅಲ್ಲಿ ನಮ್ಮ ಕನ್ನಡಕ್ಕೆ ಪ್ರಾಮುಖ್ಯತೆ ಕೊಡ್ತಿದ್ದಾರೆ ಅಂತ ನಮಗೆ ಒಂದು ಚಿಕ್ಕದಾಗಿ ಹಿಂಟ್ ಕೊಟ್ಟಿದ್ರು. ಅದು ತುಂಬ ಇಷ್ಟ ಆಗಿತ್ತು, ಲೋಗೋ ಕೂಡ ತುಂಬ ಚೆನ್ನಾಗಿತ್ತು. ಇದಾದಮೇಲೆ ಇನ್ನೊಂದು ಪ್ರೋಮೋ ಅಪ್ಡೇಟ್ ಮಾಡ್ತಾರೆ. ಅದರಲ್ಲಿ ನಮ್ಮ ಒಂದು ಕಲ್ಚರ್ಗೆ ತುಂಬ ಇಂಪಾರ್ಟೆನ್ಸ್ ಕೊಟ್ಟಿರೋ ರೀತಿ ಕಾಣಿಸ್ತು. ಅದ್ರ ಜೊತೆಗೆ ನಮ್ಮ ಸುದೀಪಣ್ಣವ್ರ ಲುಕ್ಕು, ಆ ಮಾತು, ಆ ಸ್ಟೈಲು, ಆ ಸ್ವಾಗ್ ಎಲ್ಲರೂ ಕೂಡ ತುಂಬ ಇಷ್ಟ ಆಯಿತು. ಸಿಂಪಲ್ ಆಗಿ ಸಕ್ಕದಾಗಿ ಒಂದು ಪ್ರೋಮೋ ಅಂತ ಎಲ್ಲರೂ ಕೂಡ ಇಷ್ಟಪಟ್ಟರು. ಆ್ಯಂಡ್ ಇದಾದಮೇಲೆ ಇವಾಗ ಇನ್ನೊಂದು ಪ್ರೋಮೋ ಬರ್ತಿದೆ. ಈ ಪ್ರೋಮೋದಲ್ಲಿ ಏನೆಲ್ಲ ಆಡ್ ಮಾಡ್ತಾರೆ ಏನು ಕತೆ ಅಂತ ಕಾದು ನೋಡಬೇಕಾಗುತ್ತೆ. ಒಟ್ಟಲ್ಲಿ ಎಕ್ಸೈಟ್ಮೆಂಟ್ ಅಂತೂ ಜಾಸ್ತಿ ಆಗ್ತದೆ ಅಂತಲೇ ಹೇಳ್ಬೋದು. ಆ್ಯಂಡ್ ಇದ್ರ ಜೊತೆಗೆ ಈ ಟ್ವಿಟರ್ಲ್ಲೂ ಕೂಡ ಸುಮಾರು ಜನ ಅಪ್ಡೇಟ್ ಮಾಡೋರು ಈ ಪ್ರೋಮೋ ಬಗ್ಗೆ ಸಿಕ್ಕಾಪಟ್ಟೆ ಎಕ್ಸೈಟ್ಮೆಂಟ್ನ ಜಾಸ್ತಿ ತೋರಿಸ್ತಾ ಇದ್ದಾರೆ. ಆ್ಯಂಡ್ ಸುದೀಪ್ ಅಣ್ಣ ಕೂಡ ಟ್ವೀಟ್ ಮಾಡಿ ನೋಡಿದ್ರೆ ಈ ಸಲ ಈ ಟೀಮ್ ಸಿಕ್ಕಾಪಟ್ಟೆ ಚೆನ್ನಾಗಿ ವರ್ಕ್ ಮಾಡ್ತಿದ್ದಾರೆ. ಆ್ಯಂಡ್ ತುಂಬ ಖುಷಿ ಕೊಟ್ಟಿದೆ ಸುದೀಪ್ ಅಣ್ಣ ಅವ್ರಿಗೆ ಈ ಸಲ ಇವ್ರ ವರ್ಕ್ ಅಂತ ಕೂಡ ಕಾಣಿಸ್ತಿರುವಂಥದ್ದು. ಆ್ಯಂಡ್ ಇವಾಗ ಇದೆಲ್ಲವೂ ಕೂಡ ಈ ಪ್ರೋಮೋ ಮೇಲೆ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಮಾಡ್ತಾ ಇದೆ. ಆ್ಯಂಡ್ ಈ ಪ್ರೋಮೋದಲ್ಲಿ ಏನಿರುತ್ತೆ, ಯಾವ ಥರ ತೋರಿಸ್ತಾರೆ, ಏನು ಕತೆ, ಮೇಕಿಂಗ್ the ಏನು ಕತೆ ಕಾದು ನೋಡಬೇಕಾಗುತ್ತೆ. ಆ್ಯಂಡ್ ಜೊತೆಗೆ ಇನ್ನೊಂದೇನಪ್ಪ ಅಂದರೆ ಸುದೀಪ್ ಅಣ್ಣ ಏನೊಂದು ಕಂಡೀಷನ್ ಹಾಕಿದ್ರು ಅವೆಲ್ಲವೂ ಕೂಡ ಚೆನ್ನಾಗಿ ವರ್ಕ್ ಆಗ್ತಿದೆ ಅಂತ ನನಗಂತೂ ಪರ್ಸ್ನಲಿ ಅನಿಸ್ತಾ ಇದೆ. ಟೀಮ್ ಚೆನ್ನಾಗಿ ವರ್ಕ್ ಮಾಡಿರಿ, ಒಂದು ಒಳ್ಳೆ ಸೀಸನ್ ಆದರೆ ಸಾಕೋಗ್ರಿ, ಇನ್ನೇನು ಬೇಡ. ನೋಡೋಣ ಏನಾಗುತ್ತೆ ಏನು ಕತೆ ಅಂತ. ಸಿಗೋಣ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ. Thank you guys, love you guys, bye.